ಇನ್ನೂ ಮಕ್ಕಳಾಗಿಲ್ಲ ಅಂತ ಯೋಚನೆ ಮಾಡ್ತಿರೋ ದಂಪತಿಗಳಿಗೆ ಇಲ್ಲಿದೆ ನಿಮಗೊಂದು ಸುವರ್ಣಾವಕಾಶ. ಗರ್ಭಗುಡಿ ಐವಿಎಫ್ ಸೆಂಟರ್ ನಿಮಗಾಗಿ ತಂದಿದೆ ಪರಿಪೂರ್ಣ ಆಫರ್. ಐವಿಎಫ್ ಚಿಕಿತ್ಸೆ ಮೇಲೆ ಬರೋಬ್ಬರಿ 1 ಲಕ್ಷ ರುಗಳ ಭಾರೀ ರಿಯಾಯಿತಿ. ಆಫರ್ ಪಡೆಯಲು 9071234005ಗೆ ಕಾಲ್ ಮಾಡಿ, ಅಪಾಯಿಂಟ್ಮೆಂಟ್ನ ಬುಕ್ ಮಾಡಿ. ಈ ಆಫರ್ ಡಿಸೆಂಬರ್ 31, 2024ರವರೆಗೆ ಮಾತ್ರ.
ಮೂರ್ತಿಗಳೇ, ನಿಮ್ಮ ಫೋನ್ DPನಲ್ಲಿ ನೀವು ಅಪ್ಪು ಜೊತೆಗೆ ಇರುವಂಥ ಒಂದು ಫೋಟೋ ಇದೆ.
ಹೌದು
ಜೊತೆಗೆ ಕಮೆಂಟ್ ಬಾಕ್ಸಲ್ಲಿ ಒಬ್ಬರು ಹಾಕಿದ್ದಾರೆ, ಚಿರಂಜೀವಿ ಸುಧಾಕರ್ ಚಿತ್ರದಲ್ಲಿ ನಿಮ್ಮ ಪಾತ್ರದ ಬಗ್ಗೆ ಹೇಳಿ ಅಂತ. ಇನ್ನು ನೀವು ರಾಜ್ಕುಮಾರ್ ಅವರ ಜೊತೆ ಕೂಡ ಕೆಲವು ಚಿತ್ರಗಳಲ್ಲಿ ಅಭಿನಯಿಸಿದ್ದೀರಿ, ಅದನ್ನು ಹಿಂದೆ ಕೂಡ ಹೇಳಿದ್ದೀವಿ. ಅಂದರೆ ಆ ಕುಟುಂಬದ ಅನೇಕರ ಜೊತೆಯಲ್ಲಿ ನೀವು ಚಿತ್ರಗಳಲ್ಲಿ ಅಭಿನಯಿಸುವ ಮೂಲಕ ಒಂದು ಸಂಪರ್ಕವನ್ನು ಇಟ್ಕೊಂಡಿದ್ದೀರಿ. ಅದರ ಬಗ್ಗೆ ಹೇಳಿ.
ಸರ್, ಅದೇ ಬಡವರು ಬಂದು ಮೊದಲನೇದು ಅಶೋಕ ಹೋಟ್ಲಲ್ಲೇ ಶೂಟಿಂಗ್ ಮಾಡ್ತಾಯಿದ್ರು.
ಹ್ಞೂ ಹ್ಞೂ
ನಾನು ಅದರಲ್ಲಿ ಅಭಿನಯಿಸಬೇಕು ಅಂತ ತೋಡ್ಕೊಂಡೆ. ಅದು ನಂದು ಯಾವತ್ತಿದ್ದರೂ ಇದ್ದಿದ್ದೆ.
ಹ್ಞೂ ಹ್ಞೂ
ಯಾರೇ ಸಿನಿಮಾದವ್ರು ಕಾಣಲಿ, ನನಗೊಂದು ಪಾತ್ರ ಕೊಡಿ, ನಾನು ಅಭಿನಯ ಮಾಡಬೇಕು ಅಂತ ಕೇಳ್ತಾ ಇದ್ದಿದ್ದು. ಇಲ್ಲೂ ತಕ್ಷಣವೇ ತಥಾಸ್ತು ಆಯಿತು. SR Shivaram ಇದ್ದರು, ಅವರು ತುಂಬ ಸಪೋರ್ಟ್ ಮಾಡಿದರು, ಪದ್ಮಿನಿ ಪಿಕ್ಚರ್ಸ್ನವರೇ.
ಹ್ಞೂ
ಹಾಗಾಗಿ ಅದರಲ್ಲಿ ಮಾಡಿದೆ. ಆಮೇಲೆ ಹುಡುಕೊಂಡೋಗಿ ಅವರ ಅಡ್ರೆಸ್ಸು ಅದೆಲ್ಲ ಗೊತ್ತಿರಲಿಲ್ಲ ಸರ್ ನನಗೆ.
ಹ್ಞೂ ಹ್ಞೂ ಹ್ಞೂ
ನಮ್ಮ ಅಶೋಕ ಹೋಟ್ಲು ಬಂದಾಗಲೇ ನಾನು ಕೇಳ್ತಾ ಇದ್ದಿದ್ದು. ಅವ್ರು ಬಂದಾಗ ಅವ್ರು ಏನು ಕೆಲಸ ಇದ್ದರು ಅದೆಲ್ಲ ಮಾಡಿಕೊಡ್ತಿದ್ದೆ.
ಹ್ಞೂ ಹ್ಞೂ ಹ್ಞೂ
ಅದಾದಮೇಲೆ ಹಾಗೆ ಎಲ್ಲ ಮಾಡಿದೆ. ನೀವು ಹೇಳ್ದಾಗೆ ಚಿರಂಜೀವಿ ಸುಧಾಕರ್ ಕೂಡ ಮಾಡಿದೆ.
ಹ್ಞೂ
ಅದರಲ್ಲಿ ಇವರು ತುಂಬ ಮೆಚ್ಕೊಂಡ್ರು ನನ್ನ, ಸಂಗೀತಂ ಶ್ರೀನಿವಾಸರಾವ್ ಅವರು.
ಹಾಂ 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 ಹಾಂ
ನಂದು ಹುಚ್ಚಿನ ಪಾತ್ರ,
ಹುಚ್ಚನ ಪಾತ್ರ. ಹ್ಞೂ
ಜೊತೆಯಲ್ಲಿ ಆ್ಯಕ್ಟ್ ಮಾಡಿದವರೊಬ್ಬರು, ಅವ್ರಿಗಿನ್ನೂ ಗೊತ್ತಿರಲಿಲ್ಲ ನಾನು ಹುಚ್ಚಿನ ಪಾತ್ರ ಮಾಡ್ತಾಯಿದ್ದೀನಿ ಅಂತ. ಅವ್ರ ಕಾಂಬಿನೇಷನ್, ಅವರು ಫಸ್ಟ್ ಪಿಕ್ಚರನ್ನು ಕೂಡ ನನ್ನ ಜೊತೆ ಮಾಡಿದಾಗ ಅವ್ರಿಗೆ ಒನ್ ಮೋರ್ ಹೇಳಿದರು.
ಹ್ಞೂ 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 ಹಾಂ
ಅವ್ರಿಗೊಂಥರ ಆಯಿತು, ಸರಿಯಾಗಿ ಮಾಡಿರಿ ಅಂತ ಅವ್ರು ನನಗೆ ಹೇಳಿದ್ರು.
ಹ್ಞೂ
ಡೈರೆಕ್ಟರ್ ಹೇಳಿದ್ರು, ಅವ್ನು ಸರಿಯಾಗೇ ಮಾಡ್ತಾಯಿದ್ದಾನೆ, ನೀವು ಹೀಗೆ ಮಾಡಿ ಅಂತ. ಅಲ್ಲ ಸರ್, ಅವಳು ಹುಚ್ಚುಚ್ಚಿನ ಥರ ಆಡ್ತಾಯಿದ್ದಾನೆ ಇವನು ಅಂತ.
ಹ್ಞೂ <laughs>
ನೀವು ಹುಚ್ಚಾಸ್ಪತ್ರೆ ಡಾಕ್ಟ್ರು ನೀನು, ಅವನು ಹುಚ್ಚಿನ ಥರ ಆಡದೇ ಇದ್ದರೆ ಅಲ್ಲಿಗೆ ಅವನ ಕ್ಯಾರೆಕ್ಟರ್, ನಾನು ಅವ್ನಿಗೆ ಇನ್ನೊಂದು ಟೇಕ್ ತೆಗಿಬೇಕಾಗುತ್ತೆ, ಅವ್ನು ಸರಿಯಾಗಿ ಮಾಡ್ತಾಯಿದ್ದಾನೆ, ನೀನು ಮಾಡಪ್ಪ ಅಂಥೇಳಿ ಅವರು ಹೆಚ್ಚು ಕಮ್ಮಿ ಪ್ರತಿ ಸಿನಿಮಾಗೂ ನನ್ನ ಹೆಸರು ಹೇಳಿ, ಹೆಸರಂದರೆ ಹೆಸರು ಜ್ಞಾಪಕ ಇಲ್ಲ ಅವ್ರಿಗೆ.
ಹ್ಞೂ ಹಾಂ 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 ಹಾಂ
ಅಶೋಕ ಹೋಟ್ಲಲ್ಲಿರೋ ಕಲಾವಿದ ಅವ್ನು ಬೇಕು ಅವ್ನು ಬೇಕು ಅಂತ ಹೇಳಿದ್ದಾರೆ.
ಓ ಹೋ ಹಾಂ
ಇವರು ಕರೆಸ್ಬೇಕಾದವ್ರಿಗೆ ಅಶೋಕ ಹೋಟ್ಲಲ್ಲಿ ಇನ್ನೂ ಒಬ್ಬ ಇದ್ದ, ಡ್ರೈವರ್ ಒಬ್ಬ ಇದ್ದ.
ಹಾಂ ಹಾಂ ಹಾಂ
ಜಾಸ್ತಿ ಅವರವ್ರಿಗೆ ಜಾಸ್ತಿ ಇದಿತ್ತು, ಕಾಂಟ್ಯಾಕ್ಟ್ಸ್ ಇತ್ತು. ಸೊ ಅವರೇ ಎಷ್ಟೋ ಸತಿ ಹೋಗಿರೋದಿದೆ, ಆ ಥರನೂ ಆಗಿದೆ.
ಹ್ಞೂ ಹ್ಞೂ ಹಾಂ ಹಾಂ
ಆಮೇಲೆ ಆನಂದ್ನಲ್ಲೂ ಮಾಡಿದ್ದೀನಿ.
ಹ್ಞೂ ಹ್ಞೂ
Puneet ಅವ್ರದ್ದು ಎರಡು ನಕ್ಷತ್ರಗಳು, ಹೊಸ ಬೆಳಕು,
ಹ್ಞೂ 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 ಹ್ಞೂ.
ಇನ್ನೊಂದು ಭಾಗ್ಯವಂತ, ಅದರದ್ದೇ ಆ DPನಲ್ಲಿ ಇಟ್ಟಿರೋದು ಭಾಗ್ಯವಂತ ಟೈಮ್ದೇ.
ಹ್ಞೂ ಹ್ಞೂ ಹ್ಞೂ. ಹಾಂ ಹಾಂ ಹಾಂ.
ಆಗ ತುಂಬ ಜಾಸ್ತಿ ನನ್ನ ಮಾತಾಡಿಸೋದು, ನನ್ನ ಮೇಲೆ ಪ್ರೀತಿ ತೋರಿಸೋದು.
ಹ್ಞೂ ಹ್ಞೂ.
ನಾನು ಯಾವುದೇ ಸಿನಿಮಾದಲ್ಲಿ ಮಾಡಿದ್ರೆ ಆ ಡೈಲಾಗ್ ನನಗೆ ಒಪ್ಸೋದು, ಅದನ್ನು ಹೇಳೋದು ಎಲ್ಲ ತುಂಬ ಪ್ರೀತಿಯಾಗಿ ನಡ್ಕೊತಾ ಇದ್ದ Puneet.
ಹಾಂ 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 ಹಾಂ. ಹ್ಞೂ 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 ಹ್ಞೂ
ಇನ್ನೂ ಒಂದು ಸತಿ ಹೇಳಿದ್ದ ನನಗೆ, ನಾನು ಯಾವಾಗಲೂ ಕಾರಲ್ಲೇ ಓಡಾಡ್ತೀನಿ, ನಂಗೆ ಕಾರಲ್ಲೇ ಬೇಜಾರಾಗೋಗಿದೆ.
ಹ್ಞೂ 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 ಹ್ಞೂ
ಚಾಮುಂಡೇಶ್ವರಿ ಸ್ಟುಡಿಯೋನಲ್ಲಿ ಹೇಳಿದ್ದು ಈ ಭಾಗ್ಯವಂತ ಪೀರಿಯಡ್ನಲ್ಲೇ ಲಂಚ್ ಬ್ರೇಕಲ್ಲಿ, ನೀವು ನನ್ನೊಂದು ಸತಿ ಆಟೋದಲ್ಲಿ ಕರ್ಕೊಂಡೋಗಿ, ಈಗ ಹೇಗಿದ್ರು ಈ ಕೆಲಸ ಇಲ್ಲ, ಸುತ್ತಾಡಿಸ್ತೀರಾ ನೀವು, ಕರ್ಕೊಂಡೋಗ್ತೀರಾ ಅಂತ ಕೇಳಿದ್ದು ಉಂಟು.
ಹ್ಞೂ. ಹಾಂ ಹಾಂ. ಕರ್ಕೊಂಡು ಹೋದ್ರಾ?
ಇಲ್ಲ, ಬೇರೆಯವ್ರು ಹೇಳಿದ್ರು ನೀನು ಕರ್ಕೊಂಡೋಗ್ತಿದ್ದೆ ಒಳ್ಳೇದಾಯಿತು, ಸಪೋಸ್ ಅವ್ನು ಕಾಣಿಸ್ಲಿಲ್ಲ ಅಂದರೆ ಎಲ್ರಿಗೂ ಟೆನ್ಷನ್ ಆಗಿಬಿಟ್ಟಿರೋದು.
ಹ್ಞೂ. ಹೌದು ಹೌದು ಹೌದು, ಟೆನ್ಷನ್ ಆಗುತ್ತೆ. ಹ್ಞೂ.
ಹಾಂ
ಹುಡುಗನಿಗೆ ಆಸೆ ಇರುತ್ತೆ, ಕೇಳಿರ್ತಾನೆ.
ಅಲ್ಲ, ಅದು ಹಾಗೆ ಅಲ್ವಾ ಸರ್? ದಿನ ಅರಮನೆಯಲ್ಲಿರೋನ್ಗೆ ಗುಡಿಸ್ಲಿಷ್ಟ, ದಿನ ಗುಡಿಸ್ಲಲ್ಲಿರೋನ್ಗೆ ಅರಮನೆ ಇಷ್ಟ. ಈ ಎರಡು ನಕ್ಷತ್ರ ಪಿಕ್ಚರ್ ಆಗಲಿ, ರಾಜ ಅವ್ರ ರಂಗ್ ಹಿಂದಿ ಪಿಕ್ಚರ್ ಆಗಲಿ, ಎಲ್ಲ ಅದೇ ಥರನೇ ಅಲ್ವೇ?
ಹೌದು. ಹ್ಞೂ ಹ್ಞೂ ಹ್ಞೂ
ನಾವೊಂದು ನಮ್ಮಲ್ಲಿ ದೈನಂದಿಕವಾಗಿ ಏನು ಹೇರಳವಾಗಿದೆಯೋ ಅದಕ್ಕಿಂತ ಯಾವುದು ವಿರಳವಾಗಿದೆಯೋ ಅದನ್ನೇ ಬಯಸ್ತೀವಲ್ಲ.
ಹ್ಞೂ ಹ್ಞೂ ಹ್ಞೂ
ಈಗ ಅಮೆರಿಕಾಗೂ ಹೋಗ್ಬಿಟ್ಟು ನಾವು ಕೊತ್ತಂಬರಿ ಸೊಪ್ಪೆ ತೊಗೊಂಬಂದ್ರೆ ಏನು ಬಂತು ಭಾಗ್ಯ? ಅಲ್ಲಿ ಇಲ್ಲೇನು ಸಿಗಲ್ಲ, ಅಲ್ಲೇನು ಸಿಗುತ್ತೆ, ಅದು ತಾನೇ ನೋಡಬೇಕಾದ್ದು ಹಾಗೆ ಅಲ್ವ?
ಹ್ಞೂ.
ಅಲ್ಲೋಗಿ ನಯಾಗರ ಜಲಪಾತನೇ ನೋಡಬೇಕು, ಇಲ್ಲಿ ಬಂದರೆ ನಮ್ಮ ಕನ್ನಂಬಾಡಿ ಕಟ್ಟೆನೇ ನೋಡಬೇಕು. ಅವ್ರು ಇಲ್ಲಿ ಬಂದು ನೋಡ್ತಾರೆ, ನಾವು ಅಲ್ಲಿ ಹೋಗಿ ನೋಡ್ತೀವಿ, ಅದೇ ಥರ.
ಕಳೆದ ಸಂಚಿಕೆಯಲ್ಲಿ ನೀವು ಪುಟ್ಟಣ್ಣನವರ ಕೆಲಸದ ಬಗ್ಗೆ ಕೇಳಿದಾಗ ಹೇಳಿದ್ರಿ, ಇಲ್ಲ ಅವರು ಪ್ರತಿಯೊಂದು ಸಣ್ಣ ದೃಶ್ಯ ಆದರೂ ಕೂಡ ಅವರೇ ನಿಂತು ಆ ಕುಸುರಿ ಕೆಲಸ ಅವರೇ ಮಾಡಬೇಕಾಗಿತ್ತು ಅಂತ. ನೀವು ಬೇರೆ ಅನೇಕ ನಿರ್ದೇಶಕರ ಜೊತೆಯಲ್ಲಿ ಕೆಲಸ ಮಾಡಿದ್ದೀರಿ, ಆ ಚಿತ್ರಗಳಲ್ಲೂ ನಿಮ್ಮ ಚಿತ್ರಗಳ ಪಟ್ಟೀಲಿದೆ.
ಹ್ಞೂ
ಎಲ್ಲ ಕಡೆನೂ ಅದೇ ರೀತಿ ಡೈರೆಕ್ಟ್ರೇ ಎಲ್ಲ ದೃಶ್ಯಗಳನ್ನು ಮಾಡ್ತಾರಾ ಅಥವಾ ಅಸಿಸ್ಟೆಂಟ್ಗಳಿಗೆ ಸಣ್ಣ ಪುಟ್ಟ ದೃಶ್ಯಗಳನ್ನು ಮಾಡಿ ಅಂತ ಬಿಡ್ತಾ ಇದ್ದೀರಾ? ನಿಮ್ಮ ಅಬ್ಸರ್ವೇಷನ್ ಹೇಳಿ, ಯಾಕೆಂದರೆ ನೀವು ಸಣ್ಣ ಪಾತ್ರ ಇದ್ರೂ ಕಲಿಬೇಕು ಅಂತ ಹೇಳಿ ಚಿತ್ರತಂಡದ ಜೊತೆ ಇರ್ತಾ ಇದ್ದೆ ಅಂತ ಮೊದಲೇ ಹೇಳಿದ್ರಿ, ಕಳೆದ ಸಂಚಿಕೆಯಲ್ಲಿ ಹೇಳಿದ್ರಿ.
ಹ್ಞೂ ಹೌದು ಹೌದು.
ನಾನು ಎಲ್ಲರ ಜೊತೆ ಇವತ್ತು ಶೂಟಿಂಗು ಅಂತ ಅಲ್ಲಿ ಹೋಗ್ಬಿಟ್ರೆ ಆ ತಂಡದಲ್ಲಿ ಒಬ್ಬನಾಗ್ಬಿಡ್ತೀನಿ ಅಂತ.
ಹ್ಞೂ
ಅಲ್ಲಿ ನಿಮಗೆ ಸಾಕಷ್ಟು ಅಬ್ಸರ್ವೇಷನ್ಗೆ ಅವಕಾಶ ಇರುತ್ತೆ. ನೀವು ಅಬ್ಸರ್ವ್ ಮಾಡಿರುವಂಥ ಅಂಶಗಳನ್ನು ಹೇಳಿ.
ಮೊದಲನೇದು ಒಂದು ಸ್ವಲ್ಪ ಹಿಂದಕ್ಕೆ ಹೋಗ್ಬಿಡ್ತೀನಿ, ಜಾಸ್ತಿ ಹೊತ್ತು ತೊಗೊಳ್ಳಲ್ಲ.
ಹ್ಞೂ
ನನ್ನ ಪಾತ್ರಕ್ಕೆ ಏನು ಹೆಸರಿಡಬೇಕು ಅಂತ ತಲೆ ಕೆರ್ಕೊಂಡು ಯೋಚನೆ ಮಾಡಿದ್ದಾರೆ ಸರ್ ಪುಟ್ಟಣ್ಣವರು ರಂಗನಾಯಕಿನಲ್ಲಿ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ, ಏ ನೀನು ಬೆಂಕಿ ಕಡ್ಡಿ ಕಣೋ.
ಹ್ಞೂ.
ನಾನು ಯಾರಿಗೆ ಹೇಳ್ತೆ? ನಿನಗೇನೆ ಕಣೋ, ನೀನೇ ಬೆಂಕಿ ಕಡ್ಡಿ.
ಹಾಂ
ಸರ್ ನಾನು ಬೆಂಕಿ ಕಡ್ಡಿ ಅಲ್ಲ, ನಿನ್ನ ಹೆಸರು ಬೆಂಕಿ ಕಡ್ಡಿ ಇದರಲ್ಲಿ ನೋಡಿ.
ಹಾಂ.
ನಾನೇನೋ ಸಿದ್ದು ಬದುಕು ಅದು ಇದು ಅಂತ ಏನೋ ಇಡ್ತಾರೆ ನಾನು ಅಂದ್ಕೊಂಡಿದ್ರೆ, ನನಗೆ ಬೆಂಕಿ ಕಡ್ಡಿ ಅನ್ನೋದನ್ನ ಯೋಚನೆ ಮಾಡಿ ಹೇಳ್ತಾ ಇದ್ದಾರಲ್ಲ ಸರ್, ಸಮಯ ತಗೊಂಡು ಅದ್ರ ಬಗ್ಗೆ ಇದು ಮಾಡಿ ಗಮನಕ್ಕೆ ತಗೊಂಡು.
ಹ್ಞೂ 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 ಹ್ಞೂ.
ಈಗ ನೀವು ಕೇಳ್ತಾ ಇರೋದು ಬೇರೆ ಡೈರೆಕ್ಟರ್ಗಳು, ನಿರ್ದೇಶಕರುಗಳು ಅವರೇ ಎಲ್ಲ ಒಂದು ಸಣ್ಣ ಸಣ್ಣ ವಿಚಾರಕ್ಕೂ ಇದು ಮಾಡ್ತಿದ್ರ ಅಂತ.
ನಿರ್ದೇಶಕರುಗಳು. ಹಾಂ.
ಪುಟ್ಟಣ್ಣವರು, ಕೆ ಬಾಲಚಂದರ್ ಆ ಥರ ಎಲ್ಲ ತುಂಬ ಜನ ಇಲ್ಲ ಸರ್.
ಹ್ಞೂ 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 ಹ್ಞೂ
ಶಂಕರ್ ನಾಗು, ಬಾಲು ಮಹೇಂದ್ರ ಅವರು ಆ ಥರ ಎಲ್ಲ ಇಲ್ಲ. ಯಾಕೆಂದರೆ ಅವ್ರಿಗೆ ಇನ್ನೇನೇನೋ ಯೋಚನೆಗಳು, ಇನ್ನೇನೇನೋ ತೊಂದರೆಗಳು, ಇನ್ಯಾವುದೋ ಒತ್ತಡಗಳು, ಇನ್ಯಾವುದೋ ಟೆನ್ಷನ್ಗಳು ಎಲ್ಲ ಇರೋವಾಗ ಏನು ಮಾಡ್ತಾರೆ, ಕಲೀಲಿ ಅಂದ್ಬಿಟ್ಟು ಅಸೋಸಿಯೇಟ್ ಡೈರೆಕ್ಟ್ರಿಗೆ, ಅಸಿಸ್ಟೆಂಟ್ ಡೈರೆಕ್ಟ್ರಿಗೂ ಬಿಡ್ತಾರೆ.
ಹ್ಞೂ ಹ್ಞೂ
ಬಟ್ ಫೈನಲಾಗಿ ಓಕೆ ಕೊಡೋದು ಇವರೇನೆ.
ಹೌದು ಹೌದು. ಹ್ಞೂ
ಫೈನಲಾಗಿ ಅದು ಅದು ಓಕೆ ಅಂತ ಅವ್ರು ಮಾಡಿದ್ದನ್ನು ಇವರು ಸರಿ ನೀನು ಸರಿಯಾಗಿ ಮಾಡಿದ್ಯಾ ಅಂತ ಹಿಂಗೆ ಬೆನ್ನು ತಟ್ಟೋದು ಇವರೇನೆ.
ಹ್ಞೂ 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 ಹ್ಞೂ
ಅದನ್ನು ಏನು ಬಿಟ್ಬಿಡಲ್ಲ, ಯಾರೂ ಬಿಡಲ್ಲ ಸರ್, ಒಂದು ಸಣ್ಣ ಇದನ್ನು ಬಿಡೋಕ್ಕಾಗಲ್ಲ.
ಹ್ಞೂ ಹ್ಞೂ
ಆದರೆ ಇನ್ನು ಕಲ್ಸೋಕ್ಕೆ ಇನ್ನು ಕೆಲವ್ರಿಗೆ ಅವಕಾಶ ಕೊಡ್ತಿದ್ದಿದ್ದು ಉಂಟು, ಅವ್ರು ಮಾಡಲಿ ಅಂತ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಅವ್ರು ಯಾವೆಲ್ಲಾರು ಸ್ವಲ್ಪ ತಡವಾಗಿ ಬರೋದಿದ್ದರೆ ತುಂಬ ಇಂಪಾರ್ಟೆಂಟ್ ಅವ್ರದ್ದಲ್ಲ, ಅದೇ ನಮ್ಮಂಥವ್ರದ್ದು ನಾವು ಕಲಿತಾ ಇರ್ತೀವಿ, ಅವರು ಕಲಿತಾ ಇರ್ತಾರೆ.
ಹ್ಞೂ ಹ್ಞೂ
ಬಟ್ ಅವ್ರು ಕಲ್ತಿದ್ದಾರೆ ಅನ್ನೋ ಭಾವನೆ ತೊಗೊಂಡೆ ನಾವು ಅವ್ರು ಹೇಳಿದ್ದನ್ನು ಮಾಡಿರ್ತೀವಿ.
ಹ್ಞೂ
ಆಮೇಲೆ ಬಂದಮೇಲೆ ಎಷ್ಟೋ ಸತಿ ತೃಪ್ತಿ ಇಲ್ಲ ಅಂತ ಹೇಳಿದ ನಿರ್ದೇಶಕರು ಇದ್ದಾರೆ, ಇಲ್ಲಿ ನಿಂತ್ಕೊ ಅಂದ್ಬಿಟ್ಟು ಇವರು ಕರೆಕ್ಟಾಗಿ ಮಾಡಿಸಿ ಅದು ಚಿತ್ರದಲ್ಲಿ ಕೊನೆಯಲ್ಲಿ ಬಂದಿರೋದು.
ಹ್ಞೂ
ಅದು ಎಡಿಟಿಂಗ್ನಲ್ಲಿ ಉಳಿದ್ರೆ, ಎಡಿಟಿಂಗ್ನಲ್ಲಿ ಉಳಿಬೇಕು.
ಹ್ಞೂ ಹ್ಞೂ ಹ್ಞೂ
ಕೊನೆಗೆ ಲೆಂತ್ ಜಾಸ್ತಿ ಪಿಕ್ಚರ್ ಆಯಿತು ಅಂದ್ಬಿಟ್ಟು, ಪಿಕ್ಚರ್ಗೆ ಲೆಂತ್ ಜಾಸ್ತಿ ಆಯಿತು ಅಂದ್ಬಿಟ್ಟು ಕಟ್ ಮಾಡ್ತಿದ್ದಿದ್ದು ನಮ್ಗಳ ಪಾತ್ರಗಳನ್ನೇ ಸರ್, ಬೇರೆ ಯಾವುದೂ ಅಲ್ಲ.
ಹೌದು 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 ಹೌದು.
ಅದು ತುಂಬ ಆಗಿದೆ ಸರ್. ಗೌರಿಶಂಕರ್ ಕ್ಯಾಮ್ರಾಮನ್ ಅವರು ಒಳ್ಳೆ ಲೈಟಿಂಗ್ ಮಾಡಿ ನನ್ನ ಒಂದು ತುಂಬ ಹ್ಯಾಂಡ್ಸಮ್ ಆಗಿ ಕಾಣೋಂಗೆ ಮಾಡಿ, ನೀ ಜಾಸ್ತಿ ಎಲ್ಲೂ ಇಲ್ಲ ಕಣೋ, ನಿನಗೆ ಕ್ಲೋಸಪ್ಪು ಎಲ್ಲೂ ಜಾಸ್ತಿ ಇಲ್ಲ, ಇಲ್ಲಿ ನಾನು ಇಂಟ್ರೆಸ್ಟ್ ತೊಗೊಂಡು ನಾನು ಮಾಡಿದ್ದೀನಿ, ಒಳ್ಳೆ ಕಮಲಾಸನ್ ಕಂಡಂಗೆ ಕಾಣ್ತಾ ಇದ್ದೀನಿ ನೀನು,
ಹ್ಞೂ ಹ್ಞೂ ಹಾಂ.
ಚೆನ್ನಾಗಿ ಮಾಡು ಅಂತ ಮಾಡಿಸಿ ಹುರಿದುಂಬಿಸಿ ಎಲ್ಲ ಮಾಡಿಸಿದ್ದಾರೆ. ಪಿಕ್ಚರ್ಗೆ ಹೋಗಿ ನೋಡಿದರೆ ಅಲ್ಲಿ ಇಲ್ಲವೇ ಇಲ್ಲ ಸರ್ ಆ ಶಾರ್ಟು.
ಯಾವ ಸಿನಿಮಾ?
ತುಂಬ ಆಗಿದೆ ಸರ್.
ಹ್ಞೂ
ಗೌರಿಶಂಕರ್ ತುಂಬ ನಾನು ಅವರು ಒಂಥರ ಹಠ ತೊಟ್ಟು ನನಗೆ ಒಳ್ಳೆ ಲೈಟಿಂಗ್ ಮಾಡಿ ಎಲ್ಲ ಮಾಡಿ ಮಾಡಿರೋರು. ಅಲ್ಲಿ ನೋಡಿದರೆ ನಮ್ಮ ಕ್ಲೋಸಪ್ಪೇ ಇರ್ತಾ ಇರಲಿಲ್ಲ.
ಹ್ಞೂ ಹ್ಞೂ
ಮಲೆಯ ಮಾರ್ತದಲ್ಲ ಹಂಗಾಗಿದೆ. ನಾನು ಬಿಡದೆ ಆಮೇಲೆ ಒಂದು ಸ್ವಲ್ಪ ಒಂದು ನೋವಿನಿಂದ ಹೋಗಿ ಕೇಳಿದರೆ ಅದಕ್ಕೊಂದು ಇನ್ನೊಂದು ಶಾರ್ಟ್ ತೆಗಿಬೇಕಿತ್ತು, ಅಂದರೆ ಅದಕ್ಕೆ ಕೌಂಟ್ರ್ ಶಾರ್ಟೋ ಏನೋ ಆಪೋಸಿಟ್ದು ಅವ್ರು ತೆಗೆದಿರಲಿಲ್ಲ, ಆಗ ನಾನು ನಿಂದಿಡೋಕ್ಕಾಗಲ್ಲ ಅಂತ.
ಹ್ಞೂ ಹ್ಞೂ ಹಾಂ ಹಾಂ ಹಾಂ.
ಅವ್ರದ್ದು ಕ್ಲೋಸಪ್ ಇದ್ದರೆ ನಿಂದು ಕ್ಲೋಸಪ್ ಇಡ್ಬೋದು, ನಿಂದೊಬ್ಬಂದೇ ಕ್ಲೋಸಪ್ ಇಟ್ಬಿಟ್ಟು ಅವರ ದೊಡ್ಡ ಆರ್ಟಿಸ್ಟು ಮತ್ತು ಕಂಟಿನ್ಯೂಟಿ ಆರ್ಟಿಸ್ಟು ಲಾಂಗ್ ಶಾಟ್ನಲ್ಲಿ ಇಡೋಕ್ಕಾಗಲ್ಲ, ಅವ್ರು ನಾವು ತೆಗಿಯೋದು ಮರ್ತ್ಬಿಟ್ವಿ, ಹಾಗಾಗಿ ಅದನ್ನು ನೀನು ಕಟ್ ಮಾಡಲೇಬೇಕು ಅಂತ ಹೇಳಿದ್ರು.
ಹ್ಞೂ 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 ಹ್ಞೂ. ಇದು ಟೆಕ್ನಿಕಲ್ ಪಾಯಿಂಟ್ಸು.
ಹೌದು, ಅಲ್ಲ ಇದನ್ನೆಲ್ಲ ನಾನು ತಿಳ್ಕೊಂಡೆ. ಆವಾಗ ಕೇಳ್ತಾ ಇದ್ದೆ, ನಂದೇನಾದ್ರು ಕ್ಲೋಸಪ್ ತೆಗೆದ್ರೆ ಸರ್ ನಂದು ಆಪೋಸಿಟ್ ಕ್ಯಾರೆಕ್ಟರ್ದು ಅವ್ರದ್ದು ಕ್ಲೋಸಪ್ ತೆಗೆದಾಯ್ತಾ, ನೀವು ತೆಗ್ದಿಲ್ವ, ಸುಮ್ಮನೆ ಕೂತ್ಕೊಳ್ರಿ, ನಿಮ್ಗೆ ಯಾಕ್ರಿ ಇದೆಲ್ಲ, ಯಾರು ನಿಮ್ಗೆ ಈ ಪ್ರಶ್ನೆ ಕೇಳೋಕ್ಕೆ ಹೇಳಿದರು?
ಹಾಂ ಹಾಂ ಹಾಂ. ಹ್ಞೂ ಹ್ಞೂ.
ಇಲ್ಲ ಸರ್, ಹೋದ ಸತಿ ಒಂದು ಸೀನ್, ಹೋದ ಸತಿ ಬಿಡಿ, ನೀವು ಹೋದ ಸತಿ ಇದೆಲ್ಲ ಹೇಳಿದರೆ ಬರೀ ಆ ಕಥೆನೇ ಕೇಳಬೇಕಾಗುತ್ತೆ, ಕೆಲಸ ಮಾಡೋಣ ಆಯ್ತಪ್ಪ, ಇವ್ರು ಹೇಳಿದ್ದು ತೆಗ್ದಿದ್ದೀರಾ? ಹಾಂ ಸರ್, ಅವ್ರು ತೆಗ್ದಿದ್ದೀವಿ ಸರ್. ಹಾಂ ಇರುತ್ತೆ ಬಿಡ್ರಿ, ಏನು ಭಯ ಬೀಳಬೇಡಿ. ಆವಲೇ ನನಗೂ ಖುಷಿ ಇರುತ್ತೆ ನಾನು ಪಿಕ್ಚರ್ನಲ್ಲಿ ಅಂತ.
ಈಗ ವೀಕ್ಷಕರು ಕೇಳಿರೋ ಪ್ರಶ್ನೆಗೆ ಒಂದು ರೀತಿಯಲ್ಲಿ ಉತ್ತರ ಸಿಕ್ತು.
ಯಾರೋ ಒಬ್ಬರು ಕೇಳಿದಾರಲ್ಲ, ಸಣ್ಣ ಪುಟ್ಟ ಪಾತ್ರಗಳನ್ನು ಯಾಕೆ ಒಪ್ಕೋತೀರಿ ಅಂತ.
ಹೌದು
ಒಂದು, ನೀವು ಬೇರೆ ಮುಂದೆ ದೊಡ್ಡ ಅವಕಾಶ ಸಿಗ್ಬೋದು ಅನ್ನೋ ಒಂದು ದೃಷ್ಟಿಯಿಂದ ಒಪ್ಕೋತಿದ್ರಿ. ಇನ್ನೊಂದು, ನಿಮಗೆ ದೊಡ್ಡ ಪಾತ್ರನೇ ಇದ್ದಿರಬಹುದು, ಶೂಟಿಂಗ್ ಮಾಡಿರ್ಬೋದು, ಆದರೆ ಅದು ಫೈನಲ್ ಪ್ರಾಡಕ್ಟ್ ಆಚೆ ಬರುವಾಗ ಎಲ್ಲ ಕತ್ರಿ ಪ್ರಯೋಗಕ್ಕೆ ಒಳಗಾಗಿರ್ಬೋದು. ಅವಾಗ ನೀವೇನು ಅಸಹಾಯಕರು, ಅದಕ್ಕೆ ನೀವೇನು ಮಾಡೋಕ್ಕಾಗಲ್ಲ.
ನಂದು ಯಾಕೆ ಇಟ್ಟಿಲ್ಲ, ತೆಗ್ದಿದ್ದ ಸೀನ್ ಯಾಕಿಲ್ಲ ಅಂತ ಏನು ಕೇಳೋಕ್ಕಾಗಲ್ಲ ಸರ್.
ಅಥವಾ ನಾನು ಅದರಲ್ಲಿ ತುಂಬ ಇತ್ತು ಸರ್ ಅಂತ ಹೇಳಿದ್ರು ಯಾರೂ ನಂಬಲ್ಲ, ಏ ಬಿಡೋ ಎಲ್ಲ ಹಿಂಗೆ ಹೇಳೋದು ಅಂತಾರೆ.
ಹಾಂ, ನೀ ಕಲೀಲಿ ಅಂತ ನಾವು ಶಾರ್ಟ್ ಇಟ್ಟಿದ್ದು ಅಂತ ಹೇಳಿದವರು ಇದ್ದಾರೆ ಸರ್. ನೀ ಕಲ್ತ್ಕೊಳ್ಳಿ ಅಂತ ಅದು ನಾವು ಮಾಡಿಸಿದ್ವಿ, ಅದೇನು ನಮಗೇನು ಅಷ್ಟೊಂದು ಅವಶ್ಯಕವಾಗಿರಲಿಲ್ಲ, ಅದಕ್ಕೆ ಆಮೇಲೆ ನಾವು ಕತ್ತರಿಸಿದ್ವಿ.
ಹಾಂ. ಹ್ಞೂ ಹ್ಞೂ ಹ್ಞೂ
ಬಟ್ ಅದು ಮಾಡೋವಾಗ ನೀನು ಕಲ್ತೆ ತಾನೇ ಬಿಡು, ಇನ್ನೇನು ಬೇಕು ನಿನಗೆ. ನೆಕ್ಸ್ಟ್ ಸಿಕ್ಕಾಗ ನೀನು ಈಸಿಯಾಗಿ ಮಾಡ್ತೀಯ, ಸುಲಭವಾಗಿ.
ಹ್ಞೂ ಹ್ಞೂ ಹ್ಞೂ
ಈ ರಜಾ ಬಂದಾಗ ಮುಂದಿನ ಕ್ಲಾಸ್ದು ಎಷ್ಟೋ ಮನೆಯಲ್ಲಿ ಪಾಠ ಎಲ್ಲ ಪುಸ್ತಕ ತಂದು ಎಲ್ಲ ಹೇಳ್ಕೊಟ್ಬಿಟ್ಟು 20ರ ಮಗ್ಗಿ ತನಕ ಈ ಕ್ಲಾಸ್ನಲ್ಲಿ ಕಲ್ತಿರ್ತಾರೆ, 21ರಿಂದ 30ರ ತನಕ ರಜೆ ದಿನದಲ್ಲೇ ಕಲಿಸ್ಬಿಟ್ಟಿರ್ತಾರೆ.
ಹ್ಞೂ
ಹಾಗೆ ಆವಾಗ ಸುಲಭ ಆಗುತ್ತಲ್ಲ.
ಹ್ಞೂ
ಆದ್ರೆ ಎಲ್ಲ ಹೇಳ್ಕೊಟ್ಟಿದ್ದಾರೆ ಸರ್, ಎಲ್ಲ ಮಾಡಿದ್ದಾರೆ. ಒಟ್ಟಿನಲ್ಲಿ ನನ್ನ ಕಡೆಯಿಂದ ಹೇಳೋದಾದರೆ ಒಂದು ಹಣೆ ಬರಹ ಅಂತ ಒಂದು ವಿಧಿ ಲಿಖಿತ ಅಂತ ಒಂದಿದೆ ಸರ್.
ಹ್ಞೂ
ಅದು ಮೀರಿ ಯಾರೂ ಹೋಗೋಕ್ಕಾಗಲ್ಲ. ಪ್ರಶ್ನೆ ಕೇಳೋರ್ಗೂ ವಿಧಿ ಲಿಖಿತ ಇದೆ, ಕೇಳಿಸ್ಕೊಳ್ಳೋರ್ಗೂ ವಿಧಿ ಲಿಖಿತ ಇದೆ, ಇವರಿಬ್ಬರನ್ನು ನೋಡೋರ್ದು ವಿಧಿ ಲಿಖಿತ ಇದೆ.
ಹ್ಞೂ.
ಯಾರ್ದು ಯಾರೂ ತಪ್ಪಿಸ್ಕೊಳಕ್ಕಾಗಲ್ಲ.
ಮೂರ್ತಿಗಳೇ, ಈ ಪುಟ್ಟಣ್ಣನವರ ಕೆಲಸದ ಬಗ್ಗೆ, ಸಿನಿಮಾ ಬಗ್ಗೆ ಹೇಳಿದ್ರಿ, ಯಾವ ರೀತಿ ಕೆಲಸ ಮಾಡ್ತಾಯಿದ್ರು ಅಂತ.
ಹೌದು.
ಆಫ್ the screen ಅಂದರೆ ಸಿನಿಮಾ ಅಲ್ಲದೆ ಅವರ ವೈಯಕ್ತಿಕ ಜೀವನದಲ್ಲಿ ನೀವು ಅವ್ರನ್ನ ನೋಡಿರೋ ರೀತಿ.
ಅದೇ ಹೇಳಿದ್ರಲ್ಲ ಸರ್, ಪುಟ್ಟಣ್ಣವರು ಹೇಳಿರೋದಕ್ಕೆ ಸಾಧ್ಯ ಇಲ್ಲ, ನಾನು ನಂಬಲ್ಲ ಅಂದ್ಬಿಟ್ರಲ್ಲ, ಅದಕ್ಕೆ ನಾನು ಎಷ್ಟೋ ವಿಷಯನ ನುಂಗ್ಕೊಂಡ್ಬಿಟ್ಟಿದ್ದೀನಿ ನಾನು.
ಇಲ್ಲ ಇಲ್ಲ,
ಅಲ್ಲ, ಎಲ್ಲರೂ ನಂಬಲೇಬೇಕು ಅನ್ನೋ ಅಧಿಕಾರದ ಮೇಲೆ ಏನಲ್ಲ.
ಏನಿಲ್ಲ ಏನಿಲ್ಲ.
ಹಾಂ, ಹೇಳ್ತೀನಿ ರೀ, ಇನ್ನೂ ಒಂದು ಹೇಳ್ತೀನಿ, ಇದು ಅವ್ರು ಇದನ್ನೂ ನಂಬಲ್ಲ ಅಂತ ಅನ್ಕೊತೀನಿ ನಾನು, ಅಥವಾ ಇನ್ನೂ ಹೆಚ್ಚಿನ ಜನ ನಂಬೋದಿಲ್ವೋ.
ಹಾಂ
ನಾನು ಗಣೇಶನ ಹಬ್ಬದ ದಿವಸ ಜಯನಗರ 5th ಬ್ಲಾಕಲ್ಲೇನೋ ಶ್ಯಾಮ್ ಸುಂದರ ಫೈಟ್ ಮಾಸ್ಟರ್ ಮನೆ ಪಕ್ಕದಲ್ಲಿದ್ದಿದ್ದು, ಆರ್ತಿಯವರು ಪುಟ್ಟಣ್ಣವರು.
ಹಾಂ, ಹೌದು ಹೌದು.
ಆವಾಗ ಬೆಳಿಗ್ಗೆ ಹೋಗಿ ಬಾಗಿಲು ತಟ್ಟಿದ್ದೀನಿ.
ಹ್ಞೂ,
ಅವಾಗೆಲ್ಲ ಇಷ್ಟೊಂದು ವಾಚ್ಮೆನ್ ಅವೆಲ್ಲ ಏನಿರಲಿಲ್ಲ, ಸೀದಾ ಗೇಟ್ ತೆಗೆದು ಹೋಗ್ಬೋದು, ಕಾಲಿಂಗ್ ಬೆಲ್ಲು ಮಾಡ್ಬೋದು, ಇಲ್ಲ ಬಾಗಿಲನ್ನು ಟಕ್ ಟಕ್ ಅಂತ ಬಡಿಬೋದು ಎಲ್ಲ.
ಹೌದು ಹೌದು ಹೌದೌದು.
ಆರ್ತಿಯವರು ಬಾಗಿಲು ತೆಗೆದ್ರು. ಎಂದು ನೋಡಿದರು ನನ್ನ, ನಾನು ಕಚ್ಚೆ ಪಂಚೆ, ಶಲ್ಯ, ಜನ್ವಾರ ಮಾಮೂಲು ಬಿಡಿ, ಕುಂಕುಮ ಇಟ್ಕೊಂಡಿರೋದು ಎಲ್ಲ ರೆಡಿಯಾಗಿ, ಒಂದು ಬಾಳೆಹಣ್ಣು ಗೊನೆ, ಹಣ್ಣಿನ ಗೊನೆ, ಇನ್ನೊಂದಷ್ಟು ಹಣ್ಣು ಇನ್ನೊಂದು ಕೈನಲ್ಲಿ, ಹೂವು ಏನೇನೋ ಇಟ್ಕೊಂಡು, ಅಂದರೆ ನಾನು ಎಲ್ಲೋ ಹೋಗ್ತಿದ್ದೇನೇನೋ, ಎಲ್ಲೋ ದಾರಿ ತಪ್ಪಿ ಬಂದಿದ್ದಾನೇನೋ ಥರ ಅವರು, ಇವತ್ತು ಅವ್ರಿಗೆ ಸಿಗಲ್ಲ ನಿಮಗೆ, ನೀವು ಹೊರಡಿ, ಅವ್ರಿಗೆ ಹುಷಾರಿಲ್ಲ ಅಂದರು.
ಹ್ಞೂ ಹ್ಞೂ.
ನಾನು ಹೇಳಿದೆ, ಇಲ್ಲ ನಾನು ಹೊರಡೋಕ್ಕೆ ಬಂದಿಲ್ಲ, ನಾನಿವತ್ತು ಇಲ್ಲೇ ನನಗಿರೋದು ಕಾರ್ಯಕ್ರಮ. ಏನು ಕಾರ್ಯಕ್ರಮ ಅಂದರು. ಇವತ್ತು ಗಣೇಶನ ಪೂಜೆ ಅಂದೆ. ಅವ್ರಿಗೆ ಹುಷಾರಿಲ್ಲ ಅಂತ ಹೇಳಿದ್ನಲ್ಲ, ಇವತ್ತೇನು
ಪೂಜೆ ಮಾಡ್ತಾ ಇಲ್ಲ.
ಪೂಜೆ ನಾವು ಮಾಡ್ತಾಯಿಲ್ಲ, ನೀವು ಮಾಡಬೇಕು ಕಾರ್ಯಕ್ರಮ, ಎಲ್ಲೇ ಇರ್ತೀನಿ ಅಂದರೆ ಹೇಗೆ ಅನ್ನೋ ಥರ ಅವರೇನೋ ಪ್ರಶ್ನೆ ಮಾಡಿದರು. ಅಷ್ಟೊತ್ತಿಗೆ ಪುಟ್ಟಣ್ಣವ್ರ ಕಿವಿಗೆ ಬಿತ್ತಿದ್ದು ಒಳಗಡೆಯಿಂದ, ಏ ಪ್ರಣವ ಬಾ ಒಳಗೆ.
ಒಳಗಡೆಯಿಂದ. ಹ್ಞೂ
ಇಬ್ರಿಗೂ ಶಾಕು, ನಾವು ಮಾತಾಡಿರೋದೆಲ್ಲ ಕೇಳಿಸ್ಕೊಂಬಿಟ್ಟಿದಾರಲ್ಲ ಅಂತ.
ಹ್ಞೂ ಹ್ಞೂ
ಆಮೇಲೆ ಎದ್ದು ಬಂದುಬಿಟ್ರು, ನಾನು ಸ್ನಾನ ಮಾಡಿ ಬರ್ತೀನಿ, ನೀನೆಲ್ಲ ರೆಡಿ ಮಾಡ್ಕೊ.
ಹ್ಞೂ
ತಂದಿದ್ರು ಎಲ್ಲ ಮಾಡಬೇಕು ಅಂತ ಗಣೇಶ ಮೂರ್ತಿ ಎಲ್ಲ ತಂದಿದ್ದಾರೆ. ಬಟ್ ಹಿಂದಿನ ದಿವಸ ಜ್ವರ ಜಾಸ್ತಿ ಆಗ್ಬಿಟ್ಟಿದೆ ಅವ್ರಿಗೆ.
ಹ್ಞೂ ಹ್ಞೂ ಹಾಂ ಹಾಂ ಹಾಂ
ಆ ಜ್ವರದಲ್ಲೂ ಹೋಗಿ ಸ್ನಾನ ಮಾಡಿ ಆರತಿಯವ್ರು ಕರೆದು, ನೀನು ಅಡುಗೆ ಮಾಡ್ತೀಯಲ್ಲ, ಎಲ್ಲ ಹಬ್ಬದ ಅಡುಗೆ ಮಾಡು. ಅವರು ಇದು ಖಾರ ಕಡುಬು, ಗಸಗಸೆ ಪಾಯಸ ಎಲ್ಲ ಮಾಡಿದರು. ಆಮೇಲೆ ಈ ಒಂದು ಬದಲಾವಣೆಯಿಂದ ಆಮೇಲೆ ಎಲ್ಲ ಆಯಿತು.
ಹ್ಞೂ ಹ್ಞೂ ಹ್ಞೂ
ವೀಳ್ಯದೆಲೆ ಏನೂ ಇರಲಿಲ್ಲ ರೆಡಿಯಾಗಿ.
ಹ್ಞೂ
ವೀಳ್ಯದೆಲೆ ತರಿಸು ಅಂಥೇಳಿ ಮಂಗಳ ಅಂತಿದ್ದರು ಅವ್ರ ಜೊತೆ, ಈಗ ರಾಮಕೃಷ್ಣ ಅವರ ಶ್ರೀಮತಿಯವರು, ಅವ್ರು ಹೋಗಿ ತೊಗೊಂಬಂದರು ಅಲ್ಲೇ ಹತ್ತಿರ ಎಲ್ಲೋ.
ಹೌದು ಹೌದು. ಹ್ಞೂ ಹ್ಞೂ
ಆಮೇಲೆ ಎಲ್ಲ ತುಂಬ ಸಂತೋಷ ಆಗೋಯ್ತು ಸರ್.
ಹ್ಞೂ
ಪುಟ್ಟಣ್ಣವರು ಎಷ್ಟು ಎನರ್ಜೆಟಿಕ್ ಆಗಿಬಿಟ್ರು ಅಂದರೆ,
ಹ್ಞೂ ಹ್ಞೂ
ಇವ್ರಿಗೆ ಜ್ವರ ಇತ್ತ ನೆನ್ನೆ ಅಂತ ನಾನೇ ನಂಬಕ್ಕಾಗ್ತಿರ್ಲಿಲ್ಲ ಸರ್.
ಹ್ಞೂ
ಇದು ಹೇಗಿದೆ ಸರ್ ಪ್ರಪಂಚ?
ಹ್ಞೂ
ಹಾಂ, ಆರತಿಯವರಷ್ಟೇ, ಅವ್ರ ಮುಖ ನೋಡ್ತಾರೆ, ನನ್ನ ಮುಖ ನೋಡ್ತಾರೆ, ಅವ್ರ ಮುಖ ನೋಡ್ತಾರೆ, ನನ್ನ ಮುಖ ನೋಡ್ತಾರೆ. ಎಲ್ಲ ನಾವು ಡಾಕ್ಟ್ರ್ ಕರೆಸ್ಬೇಕು, ತೋರಿಸ್ಬೇಕು, ಔಷಧಿ ಕೊಡಿಸ್ಬೇಕು, ಸರ್ ಮಾಡಬೇಕು ಇವ್ರನ್ನ ಅಂತ ಇದ್ದರೆ, ಇವರು ಏನು, ಇವ್ರ ಜ್ವರ ಏನು ಬಿಟ್ಟಿರಲಿಲ್ಲ. ಬಟ್ ಆ ಒಂದು ಎನರ್ಜಿ ಶಕ್ತಿ ಬಂದ್ಬಿಡುತ್ತೆ ಅವರಲ್ಲಿ, ಹುರುಪು ಬಂತು ಸರ್.
ಹ್ಞೂ ಹ್ಞೂ ಹುರುಪು
ಅವರೆಷ್ಟು ಇನ್ವಾಲ್ವ್ ಆದರು ನೋಡಿ ಸರ್.
ಹ್ಞೂ
ಕರೆದು ನಿಂತ್ಕೊ ಅಂಥೇಳಿ ದಿಕ್ಕಿಗೆ ಕರೆಕ್ಟಾಗಿ ನಿಲ್ಲಿಸಿ, ಒಂದು ತಟ್ಟೆನಲ್ಲಿ ಒಂದು ಸೇರು, ಅವಾಗೆಲ್ಲ ಸೇರು KG ಥರ ಏನಲ್ಲ, ಸೇರು ಅಕ್ಕಿ, ಒಳ್ಳೆ ಅಕ್ಕಿ, ಒಂದು ದಪ್ಪ ತೆಂಗಿನಕಾಯಿ, ಅದೇ ಪೂಜೆಗೆ ಹಿಂದಿನ ದಿವಸ ಎಲ್ಲ ತಂದ್ಕೊಂಡಿದ್ದಾರೆ, ರಾತ್ರಿ ಜ್ವರ ಆಗಿರೋದು ಎಲ್ಲ ಇಟ್ಟು, ವೀಳ್ಯದೆಲೆ ತರಿಸಿದ್ರಲ್ಲ ಅದನ್ನು ಇಟ್ಟು, ಅಡಿಕೆ ಇಟ್ಟು, ಎಲ್ಲ ಇಟ್ಟು, 100 ರೂಪಾಯಿ ದಕ್ಷಿಣೆ, 1 ರೂಪಾಯಿ ಕಾಯಿನು, 100 ರೂಪಾಯಿ ನೋಟು, 1 ರೂಪಾಯಿ ಕಾಯಿನು ಎಲ್ಲ ಕೊಟ್ಬಿಟ್ಟು, ಬಾ ಆಶೀರ್ವಾದ ತಗೊಳ್ಳೋಣ, ಕಾಲು ಬೀಳು ಅಂಥೇಳಿ ನನ್ನ ಕಾಲಿಗೆ ಇಬ್ಬರು ಬಿದ್ದು, ನಾನು ಇನ್ನೇನು ಮಾಡಲಿ ಸರ್, ನಾನು ಮಾಡಿಸ್ಕೊಳ್ಳೋ ಯೋಗ್ಯತೆ ನನಗೇನೂ ಖಂಡಿತ ಇಲ್ಲ, ನನಗೆ ಬೇಕು ಇಲ್ಲ, ನನಗೆ ಭಯ.
ಹ್ಞೂ ಹ್ಞೂ ಹೌದೌದು ಹೌದೌದು. ಹ್ಞೂ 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 ಆದರೆ ಆವತ್ತು ನೀವು ಪುರೋಹಿತರು.
ಆದರೆ ನಮ್ಮ ತಂದೆ ಹೇಳೋರು, ಇನ್ನೊಬ್ಬರು ಕಾಲಿಗೆ ಬಿದ್ದರೆ ಅವ್ರ ಪಾಪ ನಾವು ತೊಗೊತೀವಿ, ಆ ತಪಸ್ಸು ಆ ಶಕ್ತಿಯೆಲ್ಲ ಮಾಡಿದರೆ ಬೀಳಿಸ್ಕೋಬೋದೇ ಹೊರತು, ಇಲ್ಲಾಂದರೆ ಸುಮ್ಮ ಸುಮ್ಮನೆ ಅವರೇನೋ ನವಧಾನ್ಯ ಕೊಡ್ತಾರೆ, ದಕ್ಷಿಣೆ ಕೊಡ್ತಾರೆ, ಆ ಥರ ಎಲ್ಲ ನೀನು ಬೀಳಿಸ್ಕೋಬೇಡ ಅಂತ ಹೇಳಿದರು. ನಾನೇನಿಲ್ಲ, ಅವರು ಇದು ಮಾಡಿದಾಗ ನಾನು ಭಗವಂತನಿಗೆ ಇವ್ರಿಗೆ ಒಳ್ಳೇದು ಮಾಡಪ್ಪ ಅಂತ ನಾನು ಕೇಳೋದು ಕೇಳಿಕೊಂಡೆ ಅಷ್ಟೇ. ಅವರು ಸಂತೋಷಪಟ್ಟರು. ನನ್ನ ಪಾಡಿಗೆ ನಾನು ನನ್ನ ಮನೆ ದಾರಿ ನಾನು ಹಿಡಿದೆ. ಚಪ್ಪಲಿನೂ ಹಾಕ್ಕೊಳ್ಳದೆ ಬರೀ ಕಾಲಲ್ಲೇ ಹೋಗಿದ್ದೆ, ಬರೀ ಕಾಲಲ್ಲೇ ವಾಪಸ್ಸು ಬಂದಿದ್ದೀನಿ ಸರ್ ನಾನು.